Hi friends, welcome to my YouTube channel. ಇವತ್ತಿಂದು ಕೆಲಸ ಬಂದು ಎಲೆಕ್ಟ್ರಿಷಿಯನ್ ಕೆಲಸ. ಎಲೆಕ್ಟ್ರಿಷಿಯನ್ ಕೆಲಸದಲ್ಲಿ ಬಂದು ಗ್ರೌಂಡಿಂಗ್ ಮಾಡ್ತಾಯಿದ್ದೀವಿ. ಗ್ರೌಂಡಿಂಗ್ ಮಾಡಬೇಕಾದ್ರೆ ಏನೇನು ಹಾಕಬೇಕು, ಏನೇನು ಹಾಕ್ಬಾರ್ದು ಅಂತ ನೋಡ್ರಿ, ಹೇಳ್ತೀನಿ ನೋಡ್ರಿ. ಗ್ರೌಂಡಿಂಗ್ ಮಾಡಬೇಕಾದ್ರೆ ಫಸ್ಟು ಮುಖ್ಯವಾಗಿರೋ ಅಂಶ ಬಂದು copper wire, next copper plate, next ಕಾಪರ್ಗೆ ಹಾಕೋ ಪ್ಲೇಟ್ಗೆ ಹಾಕೋ ಬೋಲ್ಟ್ ಹಾಕಬೇಕು. ನೆಕ್ಸ್ಟು ಬೋಲ್ಟೆಲ್ಲ ಹಾಕಿದ್ಮೇಲೆ 4x2 ಗುಂಡಿ ತೆಗಿಬೇಕು. ಮಿನಿಮಮ್ ತುಂಬ ಆಳ ಗುಂಡಿ ತೆಗಿಬೇಕು. ಆಳ ಗುಂಡಿ ತೆಗೆದ್ಮೇಲೆ ಗುಂಡಿಯಲ್ಲಿ ಏನೇನು ಹಾಕ್ಬೇಕಂದ್ರೆ ಕಲ್ಲಿದ್ದಲು, ಆಮೇಲೆ ಮರಳು, ಆಮೇಲೆ ನೀರು ಹಾಕಬೇಕು. ಫಸ್ಟು ಪ್ಲೇಟು ಕ್ಲೀನಾಗಿ ನೆಲದಲ್ಲಿ ಇಡಬಾರ್ದು, ಸ್ವಲ್ಪ ಮೇಲೆ ಎತ್ತಿಡಬೇಕು. ಮೇಲೆ ಎತ್ತಿಟ್ಟ ಮೇಲೆ ಅದ್ರ ಮೇಲೆ ಸ್ವಲ್ಪ ಫಸ್ಟಿಗೆ ಒಂದು ಇದ್ಲು ಹಾಕಬೇಕು. ಇದ್ಲು ಹಾಕಿದ ಮೇಲೆ ಪ್ಲೇಟ್ ಇಡಬೇಕು. ಪ್ಲೇಟ್ ಇಟ್ಟ ಮೇಲೆ ಸ್ವಲ್ಪ ಇದ್ಲು ಹಾಕಬೇಕು. ಆಮೇಲೆ ಎರಡು ಬುಟ್ಟಿ ಮರಳು, ಆಮೇಲೆ ನೀರು ಹಾಕಬೇಕು. ಎಲ್ಲ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಕೊನೆ ತನಕ ವೀಡಿಯೋ ನೋಡಿರಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ.
ಗ್ರೌಂಡಿಂಗ್ ಪೈಪು, ಗ್ರೌಂಡಿಂಗ್ ಹೋಲ್ ಮಾಡಿ, grounding copper wire, copper plate, ಅದು ಕಾಪರ್ ಪ್ಲೇಟ್ಗೆ ಹಾಕೋದೆಲ್ಲ ಏನೇನು ಹಾಕಬೇಕು ಗ್ರೌಂಡಿಂಗಿಗೆ ಎಲ್ಲ ನೋಡ್ರಿ. ಇದೆ ನೋಡ್ರಿ ಬಿಲ್ಡಿಂಗು. ಇದು ಕೆಳಗಿನ ಒಂದು ಫ್ಲೋರಿಗೆ ಮಾತ್ರ ಗ್ರೌಂಡಿಂಗ್ ಮಾಡ್ತಾ ಇರೋದು. ಹೋಲ್ ಹೊಡೆದ್ಬಿಟ್ಟಿದ್ದೀವಿ. ಗೋಡೆಯಲ್ಲಿ ಸ್ವಲ್ಪ ಹೋಲ್ ಹೊಡೆದು, ಬೀಮ್ ಸ್ವಲ್ಪ ಹೋಲ್ ಹೊಡೆದಿದ್ದೀವಿ. ಹೋಲ್ ಹೊಡೆದು ಒಂದು ಪೈಪ್ ಹಾಕಿ ಹಾಕೋಣ ಅಂತ ಕಾಪರ್ ವೈರಲ್ಲಿ ನೋಡಿದ್ವಿ. ಆ ಬೀಮ್ ಒಳಗೆ ಹೋಗಲಿಲ್ಲ. ಒದ್ದಾಡಿ ಒದ್ದಾಡಿ ಸುಸ್ತಾಯಿತು. ಸರಿ ಅಂತೇಳಿ ಪೈಪ್ ತೆಗಿಯೋಣ ಅಂತ ಡಿಸೈಡ್ ಮಾಡಿದ್ವಿ. ಪೈಪ್ ತೆಗ್ದ್ಬಿಟ್ಟು ಹಾಕೋಣ ಅಂತ ಡಿಸೈಡ್ ಮಾಡಿ ಪೈಪ್ ತೆಗಿತಾ ಇದ್ದೀವಿ. ಆ ಬೀಮ್ ಹೊಡೆಯೋಣ ಅಂದರೆ ಮಿಷಿನ್ ಸ್ವಲ್ಪ ರಿಪೇರಿ ಆಗಿಬಿಡ್ತು. ಬೀಮ್ ಹೊಡೆಯೋಕ್ಕಾಗಿಲ್ಲ. ಸೋಗೋರು ಬೇಡ ಅಂದರು. ಸರಿ ಅಂತೇಳಿ ಪೈಪ್ ತೆಗಿಯೋಣ ಅಂತ ಪೈಪ್ ತೆಗಿತಾ ಇದ್ದೀವಿ. ಪೈಪ್ ತೆಗ್ದ್ಬಿಟ್ಟು ಹಾಕೋಣ ಅಂತ ಪೈಪೆಲ್ಲ ತೆಗೆದ್ವಿ. ಬೀಮ್ ಒಳಗೆ ಹಾಕ್ತಾ ಇದ್ದೀವಿ. ಇದೆ ನೋಡ್ರಿ ಗುಂಡಿ, ಸಣ್ಣ ಗುಂಡಿನೇ ತೆಗ್ದಿದ್ದೀವಿ. 4 ಅಡಿ ಆಳ, 2 ಅಡಿ ಅಗಲ. ಕಾಪರ್ ಪ್ಲೇಟ್ ಇದೆ. ಕಾಪರ್ ಪ್ಲೇಟ್ ತೂತೆಲ್ಲ ಮಾಡಿ ರೆಡಿ ಇಟ್ಟಿದ್ದೀವಿ. ಫಸ್ಟೆಲ್ಲ GI wire ಹಾಕ್ತೀವಿ, GI pipe ಹಾಕ್ತಿದ್ವಿ. ಇವಾಗ ಕಾಪರ್ ಪೈಪು. ಹೋಲ್ ಸ್ವಲ್ಪ ಸಣ್ಣದಾಗ್ಬಿಡ್ತು. ಅದಕ್ಕೆ ಬೋಲ್ಟ್ ಸೈಜಿಗೆ ಸ್ವಲ್ಪ ದೊಡ್ಡದು ಮಾಡೋಣ ಅಂತ ದೊಡ್ಡದು ಮಾಡ್ತಾ ಇದ್ದೀವಿ. ದೊಡ್ಡ ಮಾಡೋಕ್ಕೆ ಏನು ಮಿಷಿನ್ ಏನಿಲ್ಲ, ರಾಡಲ್ಲೇ ಅಂತ ಹೊಡಿತಾ ಇದ್ದೀವಿ. ರಾಡಲ್ಲೇ ಹೊಡೆದು ಹಾಕೋದು. ಅದೇ ನೋಡ್ರಿ ಬೋಲ್ಟು ಸೈಜಿಗೆ ಹೊಡೆದಾಯ್ತು. ಪ್ಲೇಟ್ ಸ್ವಲ್ಪ ಬೆಂಡ್ ಬೆಂಡ್ ಆಗಿಬಿಟ್ಟಿದೆ, ಅದಕ್ಕೆ ಸ್ಟ್ರೈಟ್ ಮಾಡ್ತಾ ಇದ್ದೀವಿ. ಸ್ಟ್ರೈಟ್ ಎಲ್ಲ ಮಾಡಾಯಿತು. ಸ್ಟ್ರೈಟು ಭಾರಿ ಕಷ್ಟ ಸ್ಟ್ರೈಟ್ ಮಾಡೋದು.
ಮತ್ತೆ ಹೋಲು ಮುಚ್ಕೊಂಡ್ಬಿಡ್ತು ತಟ್ಟಬೇಕಾದ್ರೆ. ಪ್ಲೇಟು ಗಟ್ಟಿ ಇದೆ ಇದು. ನೋಡ್ರಿ, ನಿಮ್ಮ ಮನೆಗೆ ಹಾಕ್ಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿ ಹಾಕಿದ್ರಿ. ಗ್ರೌಂಡಿಂಗ್ಗೆ ಅತಿ ಮುಖ್ಯವಾದ ವಿಷಯ ಬಿಲ್ಡಿಂಗಲ್ಲಿ. ಇಲ್ಲಾಂದರೆ ಎಲ್ಲಿ ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತೆ. ಇದೇ ಬೋಲ್ಟು, ಇದು ಕಾಪರ್ದು ಹಾಕ್ಬೇಕು ಬೋಲ್ಟು, ಸ್ಟೀಲಿಂದೆಲ್ಲ ಹಾಕ್ಬಾರ್ದು, ಇಲ್ಲ ಅರ್ಥಿಂಗ್ ಬರಲ್ಲ. ಬೋಲ್ಟಲ್ಲಿ ಹಾಕಿ ಆ ಬೋಲ್ಟಿಗೆ ಒಂದು ರೌಂಡ್ ಸುತ್ತಬೇಕು. ಸುತ್ತಬಿಟ್ಟು ಬೋಲ್ಟೆಲ್ಲ ಟೈಟ್ ಮಾಡಬೇಕು. ಸುತ್ತುತ್ತಾ ಇದೀವಿ, ಭಾರಿ ಕಷ್ಟ ಇದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಏನಾರ ತಪ್ಪಿದರೆ ಕಮೆಂಟಲ್ಲಿ ತಿಳಿಸ್ರಿ. ನಾವು ಏನು ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರಲ್ಲ, ಅವರೇ ಮೇಸ್ತ್ರಿ ಮಾಡ್ತಾ ಇರೋರು, ನಾವು ಸುಮ್ಮನೆ ವೀಡಿಯೋ ಮಾಡ್ತಾ ಇರೋದಷ್ಟೇ. ಕರೆಕ್ಟಾಗಿ ಅದು ಹಾಕ್ಬಿಟ್ಟು ಅದ್ರೊಳಗೆ ಇಡಬೇಕು. ವಾಷರ್ ಕರೆಕ್ಟಾಗಿ ಹಾಕ್ಬೇಕು, ಅದ್ರೊಳಗಡೆ ವಾಷರ್ ಹಾಕ್ಬೇಕು, ಇಲ್ಲಾಂದರೆ ಬಿಚ್ಕೊಂಬಿಡತ್ತೆ ಅದು. ಭಾರಿ ಬಿಸಿಲು ಹೊಡಿತಿದೆ ಬೇರೆ ಇವಾಗ. ಎಲ್ಲ ಹಾಕಾಯ್ತು, ಫುಲ್ ಫಿಟ್ಟಿಂಗ್ ಆಯಿತು. ಬೋಲ್ಟ್ ಹಾಕ್ತಾ ಇದೀವಿ. ಬೋಲ್ಟು ಫುಲ್ ಟೈಟ್ ಮಾಡಬೇಕು, ಇಲ್ಲಾಂದರೆ ಅದು ಮಣ್ಣು ಎಳಿಬೇಕಾದ್ರೆ ಬಿಚ್ಕೊಂಬಿಡತ್ತೆ. ಇವಾಗ ಸ್ವಲ್ಪ ಒಂದು ಪ್ಲ್ಯಾನ್ ಚೇಂಜ್ ಆಗಿದೆ. ಅಲ್ಲಿ ಸ್ವಲ್ಪ ಬೀಮ್ ಕೆಳಗೆ ತನಕ ಕಾಂಕ್ರೀಟ್ ಹೊಡಿಬೇಕು, ಅದಕ್ಕೆ ಮಣ್ಣೆಲ್ಲ ತೆಗಿತೀವಿ. ನೋಡ್ರಿ, ಪ್ಲೇಟಿಗೂ ಒಂದು ರೌಂಡ್ ಸುತ್ತಬೇಕು ವೈಯರು, ಕಾಪರ್ ವೈಯರು. ಇವಾಗ ಅರ್ಥಿಂಗ್ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಪ್ಲ್ಯಾನ್ ಚೇಂಜು, ಇದು ಸ್ವಲ್ಪ ಬೀಮ್ ಒಂದು ಸ್ವಲ್ಪ ಹೊಡಿಬೇಕಿತ್ತು, ಇಲ್ಲಿ ಚೇಂಜ್ ಆಗಿದೆ ಪ್ಲ್ಯಾನು. ಮೇಲೆ ಹಂಗೆ ಕಾಣುತ್ತೆ ವೈಯರು, ಅದಕ್ಕೆ ಸ್ವಲ್ಪ ಗೋಡೆ ಹೊಡೆದ್ಬಿಟ್ಟು ಇಡೋಣ ಅಂತೇಳಿ ಗೋಡೆ ಹೊಡಿಬೇಕು. ಮಿಷನ್ ಬೇರೆ ರಿಪೇರ್ ಆಗಿಬಿಟ್ಟಿದೆ, ನೋಡೋಣ ತಡೀರಿ ಏನಾಗತ್ತೆ ಅಂತ. ಅಲ್ಲೇ ಕಾಣ್ತಿತ್ತಲ್ಲ ಅದೇ ಗೋಡೆ ಹೊಡಿಬೇಕು. ಗೋಡೆ ಎಲ್ಲ ಹೊಡೆದಾಯ್ತು ನೋಡ್ರಿ, ಗೋಡೆ ಎಲ್ಲ ಹೊಡೆದಿದ್ದೀವಿ. ಫಸ್ಟು ಕಲ್ಲಿದ್ದಲು ಹಾಕೊಬೇಕು. ಇದು ಏನಪ್ಪ ಅದ ಹೆಸರು, ಒಲೆ ಸುಟ್ಟಾಗ ಬರುತ್ತಲ್ಲ ಕಪ್ಪು ಕಲರ್ ಅದು ಇದ್ಲು ಹಾಕ್ಬೇಕು. ಆಮೇಲೆ ಪ್ಲೇಟ್ ಇಡಬೇಕು. ಪ್ಲೇಟ್ ಫುಲ್ಲು ನೆಲದಲ್ಲಿ ಇಡಬಾರ್ದು, ಸ್ವಲ್ಪ ಒಂದು ಇಡಿಕೆ ಶೈಟ್ ಎತ್ತಿಡ್ಬೇಕು ಕೆಳಗಡೆ. ಆಮೇಲೆ ಇದ್ರ ಮೇಲೆ ಮತ್ತೆ ಇದ್ಲು ಹಾಕಬೇಕು. ಇಲ್ಲಿ ಹಿಂಗೆ ಮಾಡೋದು, ಈ ಕಡೆ ಸೈಡು ಶಿವಮೊಗ್ಗ ಸೈಡ್ ಕೆಲಸ ಹಿಂಗೆ ಮಾಡೋದು. ನಿಮ್ಮ ಸೈಡ್ ಹೆಂಗೆ ಮಾಡ್ತಾರಂತ ಹೇಳ್ರಿ ಕಮೆಂಟಲ್ಲಿ. ಪ್ಲೇಟ್ ಈ ಕಡೆ ತಿರುಗಿಸಿಡ್ತಾ ಇದ್ವಿ. ಈ ಕಡೆ ಒಂದು ಕಾಂಪೌಂಡ್ ಬರುತ್ತಂತೇಳಿ ಅದೇ ಚೇಂಜ್ ಮಾಡಿ ಈ ಕಡೆ ಇಡ್ತಾ ಇದೀವಿ ಇವಾಗ ಉಲ್ಟಾ. ನೋಡಿ ಉಲ್ಟಾ ಇಟ್ವಿ ನೋಡಿ, ಅದಕ್ಕೆ ಕರೆಕ್ಟಾಗಿ ಕೂರ್ತೀವಿ ಇವಾಗ ಆ ತೂತದಲ್ಲಿ ಹೊಡೆದಿರೋದು ಎಲ್ಲ ಇಟ್ಟಾಯಿತು. ಅದು ಕೆಳಗೆ ಒಂದು ಇಡ್ಕೆ ಒಂದು ಇಡಬೇಕು, ಫುಲ್ ನೆಲದಲ್ಲಿ ಇಡಬಾರ್ದು. ನೆಲದಲ್ಲಿ ಇಟ್ಟರೆ ಅದು ಅರ್ಥಿಂಗ್ ಕರೆಕ್ಟಾಗಿ ಬರೋಲ್ಲ. ಇವಾಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಇದ್ಲು ಹಾಕ್ಬೇಕು ಮೇಲೆ. ನೋಡ್ರಿ ಇದೆ ಇದ್ಲು, ಸ್ವಲ್ಪನೇ ಹಾಕಿದ್ವಿ ಇದ್ಲು ಇದ್ದಿದ್ದಿಲ್ಲ ಅಂತೇಳಿ. ಈಗ ಇದ್ಲು ಸಿಗದೆ ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ ಸಿಟಿಯಲ್ಲಿ. ಮೇಲೆ ಒಂದು ಎರಡು ಬುಟ್ಟಿ ಮರಳು ಹಾಕಿದ್ವಿ ನೋಡ್ರಿ, ಇದೆ ಅಲ್ಲಿಂದ ಬಂದಿದೆ ಅರ್ಥಿಂಗ್. ಮೇಲೆ ಒಂದು ಎರಡು ಬುಟ್ಟಿ ಮರಳು ಹಾಕಿದ್ವಿ ನೋಡ್ರಿ, ಇದೆ ಅಲ್ಲಿಂದ ಬಂದಿದೆ ಅರ್ಥಿಂಗು. ಭೀಮೆಲ್ಲ ಹೊಡೆದಿದ್ವಿ ನೋಡ್ರಿ, ಭೀಮ್ ಹೊಡೆದು ಕ್ಲೀನಾಗಿ ಗೋಡೆಯಿಂದ ತೊಗೊಂಬಂದು ಗೋಡೆಯಿಂದ ಪೂರ್ತಿ ಕೆಳಗಿಟ್ಟಿದ್ವಿ. ಫಸ್ಟ್ ಒಂದು ಸಲ ಇದ್ದು, ಆಮೇಲೆ ಕಾಪರ್ ಪ್ಲೇಟು, ಇನ್ನೊಂದು ಸಲ ಇದ್ಲು ಹಾಕ್ಬೇಕು. ಅದ್ರ ಮೇಲೆ ಎರಡು ಬುಟ್ಟಿ ಮರಳು ಹಾಕಿದ್ವಿ. ಮರಳು ಹಾಕಿ ಎರಡು ಬುಟ್ಟಿ ಮರಳು ಹಾಕಿದ್ದೀವಿ. ಮರಳಿನ ಮೇಲೆ ಎರಡು ಬಕೆಟ್ ನೀರು ಹಾಕಿದ್ದೀವಿ. ನೀರು ಹಾಕಿದ್ರೆ ಇನ್ನೂ ಸ್ವಲ್ಪ ಅರ್ಥಿಂಗ್ ಚೆನ್ನಾಗಿರುತ್ತೆ, ಎಲ್ಲ ಪ್ಯಾಕಿಂಗ್ ಕರೆಕ್ಟಾಗಿ ಆಗತ್ತೆ ಅಂತ. ನೋಡ್ರಿ ಇದೆ ಬೀಮ್ ಹೊಡೆದಿರೋದಕ್ಕೆ ಸ್ವಲ್ಪ ಒಳ ಕಾಣ್ತಿದೆ. ಮಣ್ಣು ಬೀಳಲಿಲ್ಲ ಅಂತ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ರಿ ಮಣ್ಣು ಹಾಕೋದು. ಸೈಡಲ್ಲಿ ಮಣ್ಣು ಬೀಳಲಿಲ್ಲ ನೋಡ್ಕೊಳ್ರಿ. ಅದಕ್ಕೆ ನಾವೊಂದು ಶೀಟ್ ಇಟ್ಟಿದ್ದೀವಿ ಅಲ್ಲಿ. ಆಮೇಲೆ ಮಣ್ಣು ಮೇಲೆ ಎಳೆದ್ರೆ ಏನಾಗಲ್ಲ. ಆ ಪ್ಲೇಟ್ ಮೇಲೆಲ್ಲ ಸ್ವಲ್ಪ ಮಣ್ಣು ಬೀಳಬಾರ್ದು. ಸ್ವಲ್ಪ ನೋಡ್ರಿ ಮಳೆ ಹೊಡೆಯೋಣ ಅಂತ ಹೊಡಿತಾ ಇದೀವಿ. ವೈಯರ್ ಹೊರಗೆ ಬಂದಿರೋದು ಎಲ್ಲ ಹೊಡೆದಾಯ್ತು. ಮಳೆ ಒಂದು ಹೊಡೆದ್ರೆ ಮುಗೀತು, ಮಣ್ಣು ಎಳೆಯೋದೆ. ನೋಡ್ರಿ ಎರಡು ಬಕೆಟ್ ನೀರು ಹಾಕ್ಬೇಕು ಇದಕ್ಕೆ. ಎರಡು ಬಕೆಟ್ ಒಂದು ಬಕೆಟ್ ಆದ್ರೆ ಹಾಕಿದ್ರೆ ಸಾಕು. ನೀರು ಹಾಕಿದ್ರೆ ಫುಲ್ ಪ್ಯಾಕಿಂಗ್ ಪಕ್ಕಾ ಬಿಡತ್ತೆ. ನೋಡ್ರಿ ಇಡ್ಲಿ ಎಲ್ಲ ಮೇಲ್ ಬರ್ತಾ ಇದೆ.
ಆಮೇಲೆ ಆಯಿತು, ಎಲ್ಲ ಮುಗೀತು ಫಿನಿಶಿಂಗು. ಮಣ್ಣು ಎಳಿತಾ ಇದ್ದೀವಿ ನೋಡ್ರಿ. ಇಷ್ಟಕ್ಕೆ ಮುಗೀತು ಈ ವಿಡಿಯೋ. ಕೆಲಸ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮುಗೀತು. ಫಾಲೋ ಮಾಡಿರಿ. ಆಲ್ರೌಂಡರ್ ಕನ್ನಡ ಕನ್ಸ್ಟ್ರಕ್ಷನ್ ವೀಡಿಯೋ ಎಲ್ಲ ಬರ್ತವೆ. ಆಲ್ರೌಂಡ್ ಕನ್ಸ್ಟ್ರಕ್ಷನ್ ವೀಡಿಯೋ ಎಲ್ಲ ಮಾಡಾಕ್ತೀನಿ. ಇಷ್ಟ ಆದರೆ ಒಂದು ಫಾಲೋ ಮಾಡಿರಿ.